Hi everyone, welcome back to our YouTube channel. ಇವತ್ತು ನಾನು ಕಾಜು ಬರ್ಫಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ತುಂಬ ದಿನ ಆಗಿತ್ತು. ಅದು ಕಾಜು ಬರ್ಫಿ ಯಾವ ರೀತಿ ಬರುತ್ತೆ, ಹೇಗೆ ಬರುತ್ತೆ ಅನ್ನೋದನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಈ video full complete kaju barfi video ಆಗಿರುತ್ತೆ. ನೋಡಿ ಯಾವ ಥರ ಬರುತ್ತೆ ಮತ್ತು ಹೇಗೆ ಬರುತ್ತೆ ಅಂತ.
ಇವಾಗ ನಾವು ಫಸ್ಟು ಜಾರ್ಗೆ ಗೋಡಂಬಿನ ಹಾಕೋತಾ ಇದ್ದೀನಿ, ಮೆಸರ್ಮೆಂಟಲ್ಲಿ ಹಾಕೋತಾ ಇದ್ದೀನಿ ನಾನು, ಹಾಗಾದರೆ ಅಳತೆ ನನಗೆ ಗೊತ್ತಾಗುತ್ತೆ ಅಂತ. ಸೊ ಇವಾಗ ನಾನು ಇದು ಏನು ಕಪ್ಪೊಂದು ತೊಗೊಂಡಿದ್ನೋ ಅದನ್ನೇ ಇನ್ನೊಂದು ಎರಡಷ್ಟು ನಾನು ತೊಗೊಂಡಿರೋದು, ಯಾಕೆಂದರೆ ಜಾಸ್ತಿ ನನಗೆ ಬೇಕಿತ್ತು ಅಂತ. ಸೊ ಈ ಥರ ನಾನು ಒಂಥರ ತೆರ್ತರಿಯಾಗಿ ರುಬ್ಕೋಬೇಕು. ಸೊ ಅದಾದಮೇಲೆ ನಾವು ಈ ಒಂದು ಏನು ಬಟರ್ ಪೇಪರ್ ಇದೆಯೋ ಅದಕ್ಕೆ ಫಸ್ಟೇ ನಾವು ಪ್ರಿಪೇರ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ನಾವು ತುಪ್ಪನ ಹಾಕ್ಕೊಂಡು ನೀಟಾಗಿ ಆ ಪೇಪರ್ಗೆಲ್ಲ ಕಂಪ್ಲೀಟಾಗಿ ಸವರ್ಕೊಂಡು ಈ ಥರ ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಈ ಥರ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಅದೇ ರೀತಿ ಒಂದು ಪ್ಲೇಟ್ಗೂ ಅಷ್ಟೇ ನಾವು ತುಪ್ಪನ ನೀಟಾಗಿ ಸವರ್ಕೊಂಡು ಇಟ್ಕೋಬೇಕು. ಈ ಪ್ಲೇಟ್ ಏನಕ್ಕೆ ಅಂದರೆ ನಾವು ಏನು ಪ್ರಿಪೇರ್ ಮಾಡಿರ್ತೀವೋ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋದಕ್ಕೆ ಈ ಪ್ಲೇಟ್ ನಮ್ಗೆ ಯೂಸ್ ಆಗುತ್ತೆ. ಅದಾದಮೇಲೆ ನಾನು ಇವಾಗ ಗ್ಯಾಸ್ ಹಚ್ಕೋತಾ ಇದ್ದೀನಿ. ಸೊ ಅದಕ್ಕೆ ಒಂದು ಪ್ಯಾನ್ ಇಟ್ಕೋತೀನಿ. ಸೊ ನೀಟಾಗಿ ಚೆನ್ನಾಗಿರೋದೊಂದು ಪ್ಯಾನ್ ಇಟ್ಕೊಳ್ಳಿ. ಈಗ ಈ ಪ್ಯಾನಿಗೆ ನಾವು ಫಸ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಸೊ ಸಕ್ಕರೆನ ನಾವು ನಮ್ಮ ಅಂದರೆ ನಿಮ್ಮ ಎಷ್ಟು ನೀವು ಗೋಡಂಬಿ ತೊಗೊಂಡಿರ್ತೀರೋ ಆ ಮೆಸರ್ಮೆಂಟ್ ಇದಕ್ಕೆ ನೀವು ಸಕ್ಕರೆ ಹಾಕ್ಕೊಳ್ಳಿ. ಯಾರಿಗೆ ಸ್ವೀಟ್ ಜಾಸ್ತಿ ಇಷ್ಟ ಸ್ವೀಟ್ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಇರೋರಿಗೆ ಕಡಿಮೆ ಹಾಕ್ಕೋಬೋದು. ಸೊ ಹಾಗೆ ನಾನು ನೀರು ಹಾಕೋತಾ ಇದ್ದೀನಿ. ಸೊ ನೀರನ್ನು ಅಷ್ಟೇ ಸಕ್ಕರೆ ಕ್ವಾಂಟಿಟಿಗಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನಾನು ಹಾಕ್ಕೊಂಡಿದ್ದೀನಿ. ಸೊ ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು ಬಬಲ್ಸ್ ಯಾವ ರೀತಿ ಬರ್ತಾ ಇದೆ ಅಂತ. ಅಂದರೆ ಇದೊಂಥರ ಸಕ್ಕರೆ ಪಾಕ, ಈಗ ಒಂದೆಳೆ ಪಾಕ ತೆಗಿತಾರಲ್ಲ ಆ ರೀತಿ ನಾವು ತಗೋಬೇಕು. ನಮ್ಗೆ ಆ ರೀತಿಯೇ ಬೇಕು ಈ ಬರ್ಫಿ ಮಾಡೋದಕ್ಕೆ. ಸೊ ನಾನು ನೋಡ್ತಾ ಇದ್ದೀನಿ ಬರ್ ಬರ್ತಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ತಾ ಇದ್ದೀನಿ. ನಾವು ಅವಾಗವಾಗ ಚೆಕ್ ಮಾಡ್ಕೋತಾ ಇರಬೇಕು. ಸೊ ನೋಡಿ, ಸ್ವಲ್ಪ ಸ್ವಲ್ಪ ಬರ್ತಾ ಇದೆ ಒಂದೇ ಒಂದು ಎಳೆದು. ಸೊ ಇವಾಗ ಇದಾದಮೇಲೆ ನಾವು ಈ ಏನು ಕುದೀತಿದ್ಯೋ ಈ ಇದರಲ್ಲಿ ನಾವು ಗೋಡಂಬಿ ನಾವೇನು ರುಬ್ಕೊಂಡಿದ್ದೀವೋ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಏನೇನು ಗಟ್ಟಿ ಇರುತ್ತೋ ಅಥವಾ ಏನೇನು ಅಂದರೆ ಒಂಥರ ತೆರ್ತರಿಯಾಗೆಲ್ಲ ಇರುತ್ತಲ್ವ, ಅದನ್ನೆಲ್ಲ ಚೆನ್ನಾಗಿ ಈಗ ಮುದ್ದೆ ಹೇಗೆ ಕಟ್ತೀವೋ ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀವೋ ಅಷ್ಟೇ ನೀಟಾಗಿ ಬಾಯಿಲಿಟ್ಟರೆ ಕರಗುತ್ತೆ ಸ್ವೀಟು, ಅಷ್ಟು ಚೆನ್ನಾಗಿ ರುಚಿಯಾಗಿ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಅದೇ ಇದಕ್ಕೆ ನಾನು ತುಪ್ಪ ಹಾಕೋತಾ ಇದ್ದೀನಿ. ಸೊ ತುಪ್ಪನ ಹಾಕ್ಕೊಂಡಷ್ಟು ಏನಾಗುತ್ತೆ, ಕಂಪ್ಲೀಟ್ ಆ ಪ್ಯಾನಲ್ಲಿ ಯಾವುದೇ ರೀತಿ ಒಂದು ಚೂರು ಗೋಡಂಬಿದು ಏನು ನಾವು ಪೌಡ್ರ್ ಮಾಡಿರ್ತೀವೋ ಅದು ಯಾವುದೂ ಉಳಿಯಲ್ಲ, ನೀಟಾಗಿ ಎಲ್ಲ ಬರುತ್ತೆ. ಇವಾಗ ನಾನು ಏನು ಹಾಕೋತಾ ಇದ್ದೀನಿ ಅಂದರೆ ಪೌಡರು, ಮಿಲ್ಕ್ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ಹಾಲಿನ ಪೌಡ್ರು. ಹಾಲಿನ ಪೌಡ್ರನ್ನ ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ ಕೇಸ್ ನಿಮ್ಗೆ ಏನಾದ್ರು ಪೌ ಅಂದರೆ ಗೋಡಂಬಿ ಪೌಡ್ರೆ ನಿಮಗೆ ಕರೆಕ್ಟ್ ಆಯಿತು ಅಂದರೆ ಓಕೆ, ಹಾಕೊಳ್ಳೋ ಅವಶ್ಯಕತೆ ಇಲ್ಲ. ಏನಾದ್ರು ತುಂಬ ನೀರಾಯಿತು ಅಂತ ಅಂದರೆ ನೀವು ಒಂದು ಸ್ವಲ್ಪ ಪೌಡ್ರನ್ನ ಹಾಕೋಬೋದು. ಆ್ಯಂಡ್ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಾನು ಹೇಳಿದ್ನಲ್ಲ ತುಪ್ಪ ಹಾಕ್ಕೊಂಡಾಗ ಎಷ್ಟು ನೀಟಾಗಿ ಎಲ್ಲ ಒಂದೇ ಕಡೆ ಸೈಡ್ ಬರುತ್ತೆ ಅಂತ. ಸೊ ಎಷ್ಟು ಚೆನ್ನಾಗಿ ಆಗಿದೆ ಅಂತ ನೋಡ್ತಾ ಇರ್ಬೋದು. ಸಾಫ್ಟ್ ಅಂದರೆ ಸಾಫ್ಟಾಗಿ ತುಂಬಾ ಚೆನ್ನಾಗಾಗುತ್ತೆ. ಈ ಪ್ರಮಾಣದಲ್ಲಿ ನೀವು ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಚೆನ್ನಾಗೇ ಸಿಗುತ್ತೆ. ಅದಾದಮೇಲೆ ಚೆನ್ನಾಗಿ ಬಿಸಿ ಇರುತ್ತಲ್ವ, ಬಿಸಿ ಇರುವಾಗಲೇ ನಾವು ತುಂಬಾ ಬೇಗ ಕ್ವಿಕ್ಕಾಗಿ ಕಲಿಸ್ಕೋಬೇಕು. ಅದನ್ನು ನೀಟಾಗಿ ಕಲಿಸ್ಕೊಂಡು ಒಂದು ಹದ ಮಾಡ್ಕೋಬೇಕು. ಸೊ ಇವಾಗ ನಾನು ತುಪ್ಪ ಎರಡು ಕೈಗೂ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಳ್ಳಿ ಗೈಸ್, ಇಲ್ಲಾಂದರೆ ಬೆ ಸುಡುತ್ತೆ, ಅದು ಬಿಸಿ ಇರುತ್ತಲ್ವ, ಸುಡುತ್ತೆ. ಬೇಗ ನಾವು ಏನು ಮಾಡ್ಕೋಬೇಕು ಅಂದರೆ ಮಿಕ್ಸ್ ಮಾಡಿಕೊಂಡು ಬೇಗ ಅದನ್ನ ಒಂದು ಮೆಸರ್ಮೆಂಟಿಗೆ ಅಂದರೆ ಒಂದು ಏನು ತುಪ್ಪ ಸವರ್ಕೊಂಡಿರೋ ಪ್ಲೇಟಿಗೆ ನೀಟಾಗಿ ಒಂದು ಸಮ ಪ್ರಮಾಣದಲ್ಲಿ ಮಾಡ್ಕೊಂಡು ಇಟ್ಕೋಬೇಕು. ಇಲ್ಲಾಂದರೆ ಅದೇನಾಗುತ್ತೆ, ಗಟ್ಟಿ ಆಗಿಬಿಡುತ್ತೆ. ಗಟ್ಟಿ ಆದ ಆಗಿಬಿಟ್ರೆ ನಿಮಗೆ ಅದು ಏನು ಸ್ವೀಟ್ ಏನು ನಾವು ಈಗ ಡೈಮಂಡ್ ಶೇಪಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀವೋ ಆ ಥರ ಶೇಪ್ ನಿಮಗೆ ಬರೋದಿಲ್ಲ. ಅದಕ್ಕೋಸ್ಕರ ನೀವು ಬೇಗ ಕಲಸಿದ ತಕ್ಷಣವೇ ಬೇಗ ನೀವು ಪ್ಲೇಟಿಗೆ ಇದು ಮಾ ಅದಕ್ಕೆ ನಾನು ಹೇಳಿದ್ದು ನಿಮಗೆ ಫಸ್ಟೇ ಇದನ್ನ ಪ್ರಿಪೇರ್ ಮಾಡಿ ಇಟ್ಕೊಂಬಿಟ್ರೆ, ಒಂದು ಪ್ಲೇಟಿಗೆ ಬಟರ್ ಪೇಪರ್ಗೆ ತುಪ್ಪ ಹಾಕ್ಕೊಂಡು ಸವರ್ಕೊಂಡು ರೆಡಿ ಮಾಡಿ ಇಟ್ಕೊಬಿಟ್ರೆ ನೀವು ಈಗ ಬೇಗ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಇವಾಗ ನಾನು ತುಂಬ ಶೇಪಾಗಿ ಅಂದರೆ ಯಾವ್ದು ನಂಗೆ ಏನು ಶೇಪ್ ಬೇಕೋ ಆ ಶೇಪಲ್ಲಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ. ಸೊ ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಈ ಥರ ಸ್ವಲ್ಪ ಒಂದು ಐದು ನಿಮಿಷ ಡ್ರೈ ಆಗಿಬಿಟ್ಬಿಡಿ, ಅದೇನು ಬೇಗ ಡ್ರೈ ಆಗಿಬಿಡುತ್ತೆ. ಸೊ ಇವಾಗ ನಾನು ಒಂದೊಂದೇ ಒಂದೊಂದೇ ಎಲ್ಲ ತೆಗಿತಾ ಇದ್ದೀನಿ. ಎಷ್ಟು ನೀಟಾಗಿ ಚೆನ್ನಾಗಿ ಬಂದಿದೆ ಅಂತ ನೋಡ್ತಾ ಇರ್ಬೋದು ನೀವೇ. ಇದು ಮೇಲೆ ಸಿಲ್ವರ್ ಪೇಪರ್ ಹಾಕ್ತಾರೆ. ಆ್ಯಕ್ಚುಲಿ ನಂತ ಸಿಲ್ವರ್ ಪೇಪರ್ ಇರಲಿಲ್ಲ, ಮಕ್ಕಳು ಎಲ್ಲ ತಿನ್ನೋದಲ್ವ ಅಂತ ಅಂದ್ಬಿಟ್ಟು ನಾನು ಯಾವುದೇ ರೀತಿ ಯೂಸ್ ಮಾಡೋಕ್ಕೆ ಹೋಗಲಿಲ್ಲ. ನನ್ನ ಮನೇಲಿ ಏನಿದೆಯೋ ಅದನ್ನು ಮಾತ್ರ ಮಾಡಿರೋದಷ್ಟೇ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ. ಟೇಸ್ಟು ಅಷ್ಟೇ, ತುಂಬ ಲೈಟ್ ಸ್ವೀಟಲ್ಲಿ ಮಾಡಿದ್ದೆ ನಾನು, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬಂದಿತ್ತು. ಒಂದ್ಸಲಿ ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಮೆಸೆ ಕಮೆಂಟ್ಸ್ ಮೂಲಕ ತಿಳಿಸಿ. ಇನ್ನು ಹೆಚ್ಚು ಹೆಚ್ಚು ಇದೇ ರೀತಿ ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ. ನಿಮಗೆಲ್ಲ ಯಾವ ರೀತಿ ವೀಡಿಯೋಸ್ ಬೇಕು ಅಂತ ನನಗೆ ಕಮೆಂಟ್ಸಲ್ಲಿ ಮೂಲಕ ತಿಳಿಸಿದ್ರೆ ನಾನು ಅದೇ ರೀತಿ ಮಾಡ್ತೀನಿ. ಸೊ ಯಾರೆಲ್ಲ ಈ ವಿಡಿಯೋ ನೋಡ್ತೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.